آ آ آ آ آلم آلم بري وي کڙي بري ಸ್ವಲ್ಪ ಸರ್ ಸ್ವಲ್ಪ ಸೈಡ್ ಸರಾಮ ಸ್ವಲ್ಪ ಸೈಡು ನಾವೆಲ್ಲ ಬಂದ್ರೆ ರೈತರು ನಮ್ಮ ಸಮಸ್ಯೆ ನಮ್ಮ ಸಮಸ್ಯೆಗೆ ಅಲ್ಲ ಸಮಾಜದ ಸಾರ್ವಜನಿಕ ಸಮಸ್ಯೆಗೆ ನಾವು ಬಂದಿದ್ದೀವಿ ಮುಖ್ಯಮಂತ್ರಿ ನೀವೆಲ್ಲ ನಮ್ಮನ್ನ ದಬ್ಬೆ ಆಡೋದಾದ್ರೆ ಏನ್ ಮಾಡ್ಬೇಕು ಮಾತಾಡ್ತಾರ ನಾವು ಬಂದದ್ದು ನಮ್ಮ ಜಿಲ್ಲೆಗೆ ಒಂದ್ ಸಾವಿರ ಕೋಟಿ ಕೊಡುವ ಕೆರೆ ಹೋಗು ತೆಗಿದ್ವಿ ನೂರ ಇಪ್ಪತ್ನಾಲ್ಕು ತೆಗಿದೀವಿ ಇನ್ನೂ ನಾನೂರ ಮೂವತ್ತೆಂಟು ಕೆರೆ ಅದಾವೆ ಒಂದು ಪೊಲೀಸರು ನಮ್ಮನ್ನ ಆ ಕಡೆಗೆ ಹೋಗ್ರಿ ಅಂತಾರ ಈ ಕಡೆಗೆ ಹೋಗ್ರಿ ಅಂತಾರ ದರ್ ಹತ್ರ ಹೋಲಿ ಮಕ್ಕಳು ಇವ್ರು ಯಾರು ಸಂಬಳ ಕೊಡೋರು ಯಾರು ಸಾರ್ವಜನಿಕರು ಉತ್ತು ಬೆತ್ತು ಬೆಳೆದ್ರೆ ಯಾವ ಕೂಲಿ ಬೆಳೆ ಇವ್ರು ಸಂಬಳ ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರ ಸಂಬಳ ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರು ಅವನ್ ಯಾವ ಸೆಕ್ಯೂರಿಟಿ ಅಂತ ಬಂದ್ರೆ ಅವ್ರು ಕೊಟ್ಟಿದ್ರೆ

ಅವ್ರು ಯಾವ ನಿಂತು ಮುಖ್ಯಮಂತ್ರಿ ಅಂತ ಬಂದಾರೋ ಅವ್ರು ಅಪ್ಪ ಕೊಟ್ಟಿದ್ರೆ ಇಲ್ಲಿ ನೆರವೇಕ್ ಅವರು ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವ್ ಐದು ನಮ್ದು ಬೇಕು ನೀರು ನಮ್ದು ಬೇಕು ಬಟ್ಟೆ ಕೊಡೋದು ನಾವು ಹತ್ತಿ ಬೆಳೆದು ಏನು ವಿಧಾನಸೌಧಕ್ಕೆ ಪಾರ್ಲಿಮೆಂಟ್ ಡೈರೆಕ್ಟ್ ಮಾಡ್ತೀರಾ ನೀವು ಅವಿವೇಕ ಮುಖ್ಯಮಂತ್ರಿ ಒಳ್ಳೆ ಮನುಷ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಆದ್ರೆ ಇಂಬಾಲಕರಲ್ಲ ದೊಡ್ಡ ಬಿಟ್ಟಿದ್ರು ದೂರು ಬಾಳಕೆ ಮೊಟ್ಟ ಮಾಡ್ತಾರೆ ಅಲ್ಲ ಸ್ವಾಮಿ ನಾವೆಲ್ಲ ಪಬ್ಲಿಕ್ ಸಾರ್ವಜನಿಕ ಅಷ್ಟು ಜನ ಆಸ್ಪತ್ರೆ ಇರಬೇಕು ಅವ್ರ್ಯಾಕೆ ತಮ್ಮ ತಪ್ಪು ಪಬ್ಲಿಕ್ಸ್ ಅವ್ರಿಗೇನು ಅರ್ಥ ಆಗಲ್ವಾ ಅವ್ರ್ಯಾಕೆ ಮುಂದಿಟ್ಬೇಕಬಾರ್ದು ನಮಸ್ಕಾರ ಬೇಕೇ ಬೇಕು ಾಗಿ ಹೋರಾಟ ಭದ್ರತಾ ಪಡೆ ಸಿಬ್ಬಂದಿಗೆ ಭದ್ರತಾ ಪಡೆ ಸಿಬ್ಬಂದಿಗೆ ಬೇಕೇ ಬೇಕು ಅನುಚಿತ ವರ್ತನೆ ಸಿಬ್ಬಂದಿಗೆ ಅನುಚಿತ ವರ್ತನೆ ಸಿಬ್ಬಂದಿಗೆ ಬೇಕೇ ಬೇಕು ಬೇಕು